ತಾಕತ್ತು ಬೇಕು. ಹತ್ತು ವರ್ಷದ ಯಾವ ಒಂದ್ ರೂಪಾಯಿ ಕೊಡ್ಸ್ಯಾರ ನೀವು ಕರ್ನಾಟಕದ ರೈತ ಸಂಘದವರು? ಆ ಯಾವ ಕೊಡ್ಸಕ್ಕಾಗಿಲ್ಲ. ಚೂನಪ್ಪ ಪೂಜಾರಿ, ಸತ್ಯಪ್ಪಣ್ಣ, ಮಲ್ಲಪ್ಪಣ್ಣ, ನಿಂಗಪ್ಪಣ್ಣ, ಮಂಜು ಪೂಜಾರಿ, ಮರದಿ, ನೀವೆಲ್ಲ ಒಕ್ಕಟ್ಟಾದಾಗ ಮುನ್ನೂರು ರೂಪಾಯಿ ಸಿಕ್ಕೈತಿ. ಮುನ್ನೂರು ರೂಪಾಯಿ ಚೂನಪ್ಪಗೆ ಜಮಾ ಆಗೋದಿಲ್ಲ, ಶಶಿಕಾಂತ್ ಗುರೂಜಿಗೆ ಜಮಾ ಆಗೋದಿಲ್ಲ, ಅನ್ನ ಅನ್ನದಾತರ ನಿಮ್ಮ ಅಕೌಂಟಿಗೆ ಜಮಾ ಆಕೈತಿ. ಇಡೀ ಕನ್ನಡ ನಾಡಿನ ಇತಿಹಾಸದೊಳಗ ನಂಜುಂಡ ಸ್ವಾಮಿಯವರ ತತ್ವದಂಗ ಹೋರಾಟ ಮಾಡಿ ಒಂದ ಗದ್ಲಾಗ್ಲಾರ್ದ ಸಿದ್ದರಾಮಯ್ಯ ಸರ್ಕಾರ ಬೆಂಗಳೂರಿಗೆ ಬರೀ ವಿಮಾನ ಮಾಡ್ತೀವಂದ್ರ ಬೆಂಗಳೂರು ಹೋಗಲಿಲ್ಲ, ಸಿದ್ದರಾಮಯ್ಯ ಸರ್ಕಾರ ಗುರ್ಲಾಪುರಕ್ಕೆ ತರ್ಸಿವಿ. ಇದು ತಾಕತ್ತ. ಅಸೂಯೆ ಯಾಕೆ ಪಡ್ತೀರೋ ಪುಣ್ಯಾತ್ಮರ? ಬರೀ ಗುರ್ಲಾಪುರದಾಗ ಬಂದು ಕುಂತ ಹೋಗಿರಲ್ಲ, ಯಾಟ ಕಡ್ಡಿ ರಾಜ್ಯಕ್ಕೆ ಬೆಳಕಾಗ್ಯದೋ, ನಿಮ್ಮಂಗ ಕತ್ಲಾಗಿಲ್ಲ ಇಲ್ಲಿ. ಯಾಕೆ ಮಾತಾಡತ್ತೀನಿ ಅರ್ಥ ಆಗೋತ್ತ ನಿಮಗ? ನಿನ್ನೆ ನಮ್ಮ ಚುನಾಪಗೊಬ್ಬ ಯಾವ ಪುಣ್ಯಾತ್ಮ ಚಂದಂಗ ಅಂಗಿ ಹಾಕೊಳಕ್ ಬರ್ದಲ್ಲ, ಅವ್ನು ಕಡ್ಡಿ ಅಂತ ಕರಿತಾನ. ಕಡ್ಡಿ ಹನುಮಪ್ಪ ಸಂಜೀವಿನಿ ಕಡ್ಡಿಗಾಗಿ ಗುಡ್ಡನ ತಂದ. ಕಡ್ಡಿ ಕಿಮ್ಮತ್ತೈತಿ, ಗುಡ್ಡಕ್ಕಲ್ಲ. ಕಡ್ಡಿ ಬೇಕ ಕರಿತಾನ. ಹಾ, ಇವತ್ತು ಗುರ್ಲಾಪುರದಾಗ ಕೂತು ಕರ್ನಾಟಕದ ಫ್ಯಾಕ್ಟ್ರಿ ಚಲೋ ಅಂದ್ರೆ ಚಲೋ, ಬಂದ್ ಅಂದ್ರೆ ಬಂದ್ ಅನ್ನೋ ತಾಕತ್ತು ಚುನಾಪಗೈತಿ. ಮೂವತ್ತೊಂದು ಜಿಲ್ಲಾಕ್ ಮುಖಂಡದಾನ. ನಿನ್ನಂಗೆಲ್ಲರೂ ಓಣ್ಯಾಗ ಬೀದ್ಯಾಗ ನಿಂತ ಮುಖಂಡಲ್ಲ. ಹತ್ತು ಲಕ್ಷ ಮಂದಿನ ಕೊಡ್ಸೋ ತಾಕತ್ತೈತಿ. ಮೂರ್ ಸಾವಿರ ನಾಲ್ಕು ಸಾವಿರ ಟಿವಿಯಾಗ ಬಂದಾನಿಲ್ಲಪ್ಪ ಯಾವ ಮುಖಂಡೊಬ್ಬ? ನಾ ಏನ್ ಬಾಯಲ್ಲಿ ಹೇಳಂಗಿಲ್ಲ. ಮೂರ್ ಸಾವಿರ ಕೋಟಿ ಎಷ್ಟೋ ಕೋಟಿ ಹಗರಣ ಮಾಡಿ ಟಿವಿಯಾಗ ಬಂದಂತ ಪುಣ್ಯಾತ್ಮನ ವೇದಿಕೆ ಮ್ಯಾಗ ತಗೊಂಡ್ ತಿರುಗಾಡ್ತಾರ ಇವರೆಲ್ಲ. ರೈತ ಸಂಘ ತಾಕತ್ ಹೆಂಗೈತಂದ್ರ ಕೈ ಸ್ವಚ್ಛ ಇರ್ಬೇಕ್. ಯಾವಾಗಾರ ಮಾತಾಡಿದಂಗ ನನಗ ಮಾತಾಡಿದಂದ್ರ ಹಾ ಎಚ್ಚರಿರ್ಬೇಕ್. ಯಾವಾಗೂ ಕೇಳಿಲ್ಲ, ಉತ್ತರ ಕೊಡಬಾರ್ದ. ತಿಳಿ ತಕ ಸುಮ್ಮಿದ್ನ. ವೇದಿಕೆ ಕರೆದು ಮೈಕ್ ಕೊಟ್ಟ ಗೌರವ ಕೊಟ್ಟದು, ಗೌರವ ಉಳಿಸುವ ಹಿರಿಯ ಮನುಷ್ಯರಂತ ಗೌರವ ಕೊಟ್ಟದು ನಮ್ಮವ್ರು. ನೀವು ಇಡೀ ಮೂವತ್ತೊಂದು ಜಿಲ್ಲಾದಾಗ ಯಾರ ರೈತರು ಹೋರಾಟ ಮಾಡಕತ್ತೀರಿ ನೀವೆಲ್ಲ ನಮ್ಮವ್ರು, ನಮ್ಮ ಸಂಘಟನೆಯವರು, ಅಭಿಮಾನ ಐತಿ ನಿಮ್ ಮ್ಯಾಗ. ಅವ್ರು ಬೇರೆ ಇವ್ರು ಬೇರೆ, ಆ ಸಂಘಟನೆ ಬೇರೆ, ಜಾತಿ ಧರ್ಮ ಇದ್ರ ತರಬೇಡ್ರಿ. ಎಲ್ಲರೂ ಒಕ್ಕಟ್ಟಾಗ್ಬೇಕು. ಎಲ್ಲರೂ ಒಕ್ಕಟ್ಟಾದಾಗ ಸರ್ಕಾರ ಬಾಗ್ಸಕ್ ಸಾಧ್ಯ ಐತಿ. ನಿಮಗ್ ಪ್ರತಿಯೊಬ್ಬರಿಗೂ ಗೌರವ ಕೊಟ್ಟದೀವಿ. ನಿಮ್ಮ ಪಾದಕ್ಕೆ ಬಿದ್ದು ನಮ್ಮ ರೈತ ಸಂಘದವರು, ನಮ್ಮವರು, ನಮ್ಮ ಹಿರಿಯರು, ನಮ್ಮ ಜಿಲ್ಲಾದವರು, ನಮ್ಮ ಉತ್ತರ ಕರ್ನಾಟಕ ಹಿಂಗ ಅಭಿಮಾನ ಐತಿ ನಮಗ. ಚೋಣಾಪ ಕಡ್ಡಿ ಅಂದ್ರೆ ಯಾವನು ಬಿಡುದಿಲ್ಲ. ಕಡ್ಡಿ ತಾಕತ್ ತೋರ್ಸ್ಬೇಕಾಕತಿ ಎತ್ತರ. ಏನು ನಂಬುದು ಮಾತಾಡ್ ನೀನು.
ಯಾಕ್ರಿ ಅಧ್ಯಕ್ಷರ ಉತ್ತರ ಕೊಡ್ಬೇಕಾಕೈತಿ, ನೀವ್ ಹೆದರ್ಬೇಡ್ರಿ. ಮೂವತ್ತೊಂದ್ ಜಿಲ್ಲಾ ನಾಯಕರಲ್ಲಿ ನೀವ ಇಡೀ ದಕ್ಷಿಣ ಭಾರತದ ನಾಯಕರಾಗಿರಿ. ಈಗ ಚುನಾವ್ ಪೂಜಾರಿ ಅಂದ್ರ ಯಾವ್ದೋ ಒಂದು ಕಡ್ಡಿ ಈಗ ನೋಡ್ರಿ, ಆನೆ ಹೋಗುವಾಗ ಓನ್ಯಾಗ ನಾಯಿ ಬೊಗಳ್ತಾ ಇಲ್ರಿಪ್ಪ. ಹುಲಿ ಅಂದ್ರೆ ಬೊಗಳ್ತೈತೇನ? ನಾಯಿ ಅಂದ್ರ ಆನೆ ನಾಯಿ ಬೊಗಳ ಆ ಕಡೆ ನೋಡ್ತೈತೆ, ಮುಂದೆ ಹೋಗ್ತಿರ್ತೈತೆ ಅದ. ಮತ್ತ ಆನಿ ತಕ್ಕತ್ತ ಆನೆಗೆ, ಇರವಿ ತಕ್ಕತ್ತ ಇರವಿಗೆ.
ಮಾತು ಅಲ್ಲಿಗೆ ಬಂದಿರಲ್ಲ.
ಎಂದ ಇತಿಹಾಸದೊಳಗ್ರಿ ಸಾವಿರದ ಒಂಬೈನೂರ ಎಂಬತ್ತರೊಳಗೆ ನಂಜುಂಡ ಸ್ವಾಮಿ ಅವರು I A S ಅಧಿಕಾರಿಗಳನ್ನ, ತಹಸೀಲ್ದಾರನ್ನ, ಎಂ ಎಲ್ ಎಗಳನ್ನ, ಎಂ ಪಿಗಳನ್ನ ನಿಂದ್ರಿಸ್ಕೊಂಡು ಪಾಠ ಹೇಳ್ತಿದ್ರು. ಗುರುಡಾಪುರದಾಗ ಹೇಳಿರಿಲ್ಲ ನೀವೆಲ್ಲ? ರಾಜಕಾರಣ ಹೊರತುಪಡಿಸಿ, ಧರ್ಮ ಹೊರತುಪಡಿಸಿ, ಜಾತಿ ಹೊರತುಪಡಿಸಿ, ಜಿಲ್ಲಾ ಹೊರತುಪಡಿಸಿ, ಇಡೀ ಕನ್ನಡ ನಾಡಿನ ನಂಜುಂಡ ಸ್ವಾಮಿಯವರ ತತ್ವ ಸಿದ್ಧಾಂತ ಪ್ರಕಾರ ವೇದಿಕೆ ತಯಾರು ಮಾಡಿ ನೀವ್ಯಾರು ಒಂದ್ ರೂಪಾಯಿ ಕಿಶಾಗ ತೆಗಿಲಾರ್ದ ಜನಾನ ಅನ್ನ ಹಾಕಿ ಹೋರಾಟ ಮಾಡೋ ಚಳವಳಿಗೆ ಸಪೋರ್ಟ್ ಕೊಟ್ಟೈತಂದ್ರೆ ಇದು ನಿಜವಾದ ತಾಕತ್ತಿದು. ನಂಜುಂಡ ಸ್ವಾಮಿ ಅವ್ರ ಮಗಳ ಶ್ರೀಮತಿ ಚುಕ್ಕಿ ನಂಜುಂಡ ಸ್ವಾಮಿ ತಾಯಿಯವ್ರು ಬಂದು ಏನ್ ಹೇಳಿದ್ರು ಗೊತ್ತಾ? ಚುನಪ್ಪ, ನಮ್ಮ ತಂದೆಯವರು ಇದ್ದಾಗ ನಿನಗೆ ವಿರೋಧ ಮಾಡೀನಿ, ಆದ್ರೆ ನಿಜವಾದ ನಂಜುಂಡ ಸ್ವಾಮಿ ಅವ್ರನ್ನ ಜೀವಂತ ಉಳಿಸಿದವನ್ ಏನ ಅಂತ ನಮಸ್ಕಾರ ಮಾಡಿದ್ರ ತಾಯಿ. ಇದು ಧರ್ಮ, ಧರ್ಮದಿಂದ ಬದುಕ್ರಿ, ನಿಮ್ ಪಾದಕ್ಕೆ ಶರಣ. ಧರ್ಮ ಬಿಟ್ರಿ, ಧರ್ಮಗಳಿಗಾದ್ರಿ ನಾವ್ ಹೊರಗೆ ಬರೋರನ್ನ, ಎದುರು ಹಾಕೊಳ್ಳೋರನ್ನ, ಯಾರಿಗೂ ಎದುರಂಗಿಲ್ಲ. ಮತ್ತ ಎಲ್ಲರೇ ಆಫೀಸ್ನಾಗ ಹೋಗಿ ಕುಂತ ಮೀಟಿಂಗ್ ಮಾಡಿ ಫ್ಯಾಕ್ಟ್ರಿ ಒಳಗ್ ಹೋಗಿ ಮಾತುಕತೆ ಎಲ್ಲ ನಮ್ಮದ. ನಿನ್ನೆ ಹೋಗಾರ ಫ್ಯಾಕ್ಟ್ರಿ ಮಲ್ಲಪ್ಪನ ಅಂಗಡಿ, ಶ್ರೀಶೈಲ್ ಅಂಗಡಿ, ಇವ್ರು ಹೋಗಿದ್ರಲ್ಲಿ ಮುಖಂಡ್ರು ನಿಂಗಪ್ಪನ ಹೋಗಿದ್. ಏನ್ ಹೇಳ್ರಿ ಗೊತ್ತಾ? ಮೂರ್ ಸಾವಿರದ ಎರಡ್ ನೂರ ಐವತ್ತು ರೂಪಾಯಿ ಕೊಡ್ತೇವೆ ಬೋರ್ಡ್ ಹಾಕಿದವ್ ನಿಂಗಪ್ಪ ಮಲ್ಲಪ್ಪಣ್ಣ ಅಂದ. ಮೊದಲು ಕೇಳದನ್ ಮುಂಜಾನೆ ಆರು ಗಂಟೆ ಮಟ್ಟ ಟೈಮ್ ಕೊಡ್ತೇವಿ, ಮೂರ್ ಸಾವಿರದ ಮುನ್ನೂರ್ ಹಾಕಿದ್ರೆ ಚಲೋ, ಇಲ್ಲಂದ್ರೆ ಫ್ಯಾಕ್ಟ್ರಿ ಬಂದ್ ಅಂತ ಹೇಳು ತಾಕತ್ ರೈತ ಸಂಘಕ್ಕೈತಿ. ಎಲ್ಲಿ ನಮ್ಮದು ಕಾಗವಾಡ ತಾಲೂಕದ, ಅಥಣಿ ತಾಲೂಕು, ರಾಯಬಾಗ್, ಗೋಕಾಕ್, ಮೂಡಲಗಿ, ಎಲ್ಲಿ ಬೀದರ, ಎಲ್ಲಿ ಚಾಮರಾಜನಗರ, ಮತ್ತೊಂದು ಮತ್ತೊಂದು ತಾಲೂಕಿನಾಗ ಪರಿಚಯ ಇಲ್ಲದ ಮುಖಂಡರೆಲ್ಲ ಬಂದು ಚುನಾಪುರ ಬಗ್ಗೆ ಮಾತಾಡಕತ್ತೇವ್. ಮತ್ತೊಂದ್ ತಾಲೂಕಿಗೆ ಗೊತ್ತಿಲ್ಲ. ಅಥಣಿ ರಾಯಬಾಗ್ ತಾಲೂಕಿನಾಗ ತಾಂಬಳವ್ರದ ಇಲ್ಲಿ ಪರಿಚಯ ಅದಾರನ್ರಿ ಅವ್ರು ನಿಮ್ಗೆ? ಇಲ್ಲ. ಮತ್ತೆ ಹೆಂಗ ಮುಖಂಡ, ಅವಂಗ ಹೆಂಗ ರಾಜ್ಯ ಮುಖಂಡ ಅಂತೀರಿ ನೀವು? ಎಚ್ಚರ ಮಾತಾಡುವಾಗ, ಯಾರ ಬಗ್ಗೆನೂ ಮಾತಾಡುವಾಗ ಎಚ್ಚರ. ನಾವು ಮಾತಾಡಿದ್ವಿ ಅಂದ್ರೆ ಮಾತಾಡ. ಮೂರ್ ಸಾವಿರ ನಾಲ್ಕು ಸಾವಿರ ಕೋಟಿ ನಮಗೂ ನಾ ಮಾತಾಡಿದ್ದಲ್ಲ, ಮತ್ತಿದ ಮೂರ್ ಸಾವಿರ ಕೋಟಿ ರೂಪಾಯಿ ಹಗರಣ ಮಾಡ್ಯಾನ ಅಂತೇಳಿ ಟಿವಿಯಾಗ ಬಂದಿತ್ತು. ಒಬ್ಬ ಯಾವ ರೈತ ಮುಖಂಡ ಅದಾನವ, ಅವನು ಕರ್ಕೊಂಡು ವೇದಿಕೆ ಮ್ಯಾಗ ಕೂತು ಸಭಾ ಮಾಡ್ತೀರಿ ಅಂದ್ರೆ ನಿಮ್ದು ಎಂತ ವೇದಿಕೆ?
ಧರ್ಮದೇ ಬದುಕ್ರಿ. ಶಿವಾನಂದ ಪಾಟೀಲ್ರು ಬಂದ್ರ, ಎಚ್ ಕೆ ಪಾಟೀಲ್ರು ಬಂದ್ರ, ಇನ್ನೆರಡು ದಿನ ಆದ್ರ ಇನ್ನೆರಡು ದಿನ ಆದ್ರೆ ಎಡ್ಡು ಕಡ್ಡಿ ಗುರ್ಲಾಪುರದಾಗ ಕೂತಿದ್ರ ಸಿದ್ದರಾಮಯ್ಯ ಬರ್ತಿದ್ದ. ಆಗ ತಾಕತ್ ನಮ್ದ ಕಡ್ಡಿ ತಾಕತ್ ಏನೈತೆ ಅನ್ನೋದು ಏನು ತೋರಿಸ್ತೀವಿ ಕರ್ನಾಟಕದಾಗ, ಏನು ತೋರಿಸ್ತೀವಿ ಅಧಿವೇಶನದಾಗ ತೋರಿಸ್ತೀವಿ. ಪಾದಯಾತ್ರ ಐತೆ, ಅಧಿವೇಶನದಾಗ ಹತ್ತು ಸಾವಿರ ಮಂದಿ ಹೋಗ್ತೀವಿ ಪಾದಯಾತ್ರದಾಗ. ವಿಧಾನಸೌಧಕ್ಕೆ ಹೋಗ್ಬಿಡೋದು ಎಲ್ಲ ಮುಖಂಡರದಿಲ್ಲ, ನಿಮ್ಮೆಲ್ಲರ ನೇತೃತ್ವದೊಳಗೆ ಹತ್ತು ಲಕ್ಷ ಮಂದಿ ಕೊಡ್ತೀವಿ. ಈ ಎರಡು ಕಡ್ಡಿ ತಾಕತ್ ಏನೈತೆ ಅಂತ ಡಿಸೆಂಬರ್ ಅಧಿವೇಶನದಾಗ ತೋರಿಸಿ ತೋರಿಸ್ತಾವ. ಕರೆಂಟ್ ಬಂತ್, ದಾಳಂಬರಿ ಬಂತ್, ಗೋಧಿ ಬಂತ್, ತೊಗರಿ ಬಂತ್, ಜ್ವಾಳ ಬಂತ್, ತೆಂಗು ಬಂತ್, ಭತ್ತ ಬಂತ್. ಕರ್ನಾಟಕದಾಗ ಯಾವ ಸಮಸ್ಯೆ ಐತಿ ಎಲ್ಲಾ ಜಿಲ್ಲಾದ ಬಗ್ಗೆ ಮಾತಾಡ್ತೀವಿ, ನೀರಾವರಿ ಬಗ್ಗೆ ಮಾತಾಡ್ತೀವಿ, ಕರೆಂಟ್ ಬಗ್ಗೆ ಮಾತಾಡ್ತೀವಿ, ಕಾರ್ಮಿಕರ ಬಗ್ಗೆ ಮಾತಾಡ್ತೀವಿ, ದಲಿತರ ಬಗ್ಗೆ ಮಾತಾಡ್ತೀವಿ, ಬಿದ್ದಂತವ್ರ ಬಗ್ಗೆ ಮಾತಾಡ್ತೀವಿ. ಬಿದ್ದಂತವ್ರ ಎತ್ತು ಸಂಘಟನೆ ಯಾವ್ದಾರ ಕರ್ನಾಟಕದ ಚುನಪ್ಪ ಪೂಜಾರಿ ಐತಿ. ಅದಕ್ಕ ಸಂಘಟನೆ ಅನ್ನೋದು ಬಹಳ ಗಟ್ಟಿಯಾಗ್ಯದ. ಹೊಟ್ಟೆ ಕಿಚ್ಚಾದ್ರ ಒಂದ್ ಎರಡು ಕೊಡ ನೀರ್ ಹಾಕ ತಲೆ ಮ್ಯಾಗ ತಂಪಾಕೈತಿ. ನನಗೆ ನಿನ್ನೆ ಹಿಡಿದಾರ ಅವ್ರು ಮಾತಾಡ್ಬೇಡ್ರಿ ಗುರುಗಳು, ಮಾತಾಡ ಇಲ್ಲ ಕೂತಾರ ನಿಂಗಪ್ಪ ಮಲ್ಲಪ್ಪನ ಗುರುಗಳ ಗಪ್ರಿ ಅವ್ರ ಬಗ್ಗೆ ಮಾತಾಡ್ಬೇಡ್ರಿ, ಇವರು ಗಪ್ರಿ ಮಾತಾಡ್ಬೇಡ್ರಿ. ಮತ್ತ ಬಗಳಕತ್ತ ಕಲ್ಲು ಹೋಗಿರ್ಲಿಲ್ಲ ಅಂದ್ರೆ ನಾವು ತ್ರಾಸ ಮಾಡ್ತಾವಿಲ್ಲಪ್ಪ ಹೊಲ್ದಾಗ ದಾರಿಲಿ ಹೋಗ, ಮತ್ತ ಬಗಳಕತ್ತವ್ರ ಏನ್ ಮಾಡೋದು? ಮತ್ತ ಹಂಗ ಮಾಡಬಾರ್ದು, ಧರ್ಮಲೇ ಇರ್ರಿ. ನೀವು ನಮ್ಮವ್ರ. ಕರ್ನಾಟಕದೊಳಗ ಹಸಿರು ಟವಲ್ ಹಾಕಿ ನಾವು ಎಲ್ಲಾರು ನಮ್ಮವ್ರು. ಕಬ್ಬ ಬೆಳ್ಯಾವ ನಮ್ಮವ, ಗೋಧಿ ಬೆಳ್ಯಾವ ನಮ್ಮವ, ಭೂಮಿಯಾಗ ದುಡ್ಯಾವ ನಮ್ಮವ, ದಾರ್ಯಾಗ ತಿರುಗಾಡೋನು ನಮ್ಮ. ನಮಗೆ ಯಾರ ಬಗ್ಗೆನೂ ದ್ವೇಷ ಇಲ್ಲ. ನೀ ನಮ್ ಬಗ್ಗೆ ಬೇಯಾಕತ್ತೆ ಅಂದ್ರೆ ಟೀಕಾ ಮಾಡಾಕತ್ತೀರ ಅಧ್ಯಾತ್ಮ ಹೆಂಗೈತೆ ಹೇಳೇನ, ನಾವ್ ಮಾಡಿದ ತಪ್ಪ ಪಾಪ ಕರ್ಮಗಳನ್ನ ತೊಳಿತೀರ್ ನೀವು ನಮ್ ಬಗ್ಗೆ ಮಾತಾಡ್ರಿ ಅಂದ್ರ ನಮ್ ಪಾಪ ಕಳ್ಯಾಕತ್ತೀರ ಹಿಂಗ ತಿಳ್ಕೊತೀವಿ. ಇನ್ನರೇ ಬದಲಾಗ್ರಿ, ಬಹಳ ಮುಖಂಡ್ರದಿರಿ, ದೊಡ್ಡವ್ರದಿರಿ. ನಾನು ಚುನಪ್ಪ ಎಡ ಕಡ್ಡಿಪ್ಪ ಸಣ್ಣವ್ರದೇವಿ, ನೀವೆಲ್ಲ ರಾಷ್ಟ್ರೀಯ ಮುಖಂಡ್ರದಿರಿ. ನಿಮ್ ಪಾದಕ್ ಬಿದ್ದು ಬಡ್ಕೊಂತೀವಪ್ಪ. ನಂಜುಂಡ ಸ್ವಾಮಿ ಹೆಂಗ್ ಬದುಕ್ಯಾನ ಹಂಗ ಬದುಕ್ರಿ, ನಂಜುಂಡ ಸ್ವಾಮಿ ಹೆಂಗ್ ಬದುಕ್ ಹೋಗ್ಯಾನ ಹಂಗ ಬದುಕ್ರಿ. ಗುರ್ಲಾಪುರ ತಿಳಿಲಿಲ್ಲ ಅಂದ್ರೆ ಗುರ್ಲಾಪುರಕ್ ಬರ್ರಿ, ಬದುಕೋದ್ ಹೆಂಗೈತೆ ಅಂತ ನಾವು ಪಾಠ ಹೇಳ್ತೀವಿ. ನಾವೇನ್ ಕಲ್ತಿಲ್ ಸ್ವತಃ ಇಂಥ ಮುಖಂಡರ ಕೈಯಾಗ ಹೋರಾಟ ಮಾಡಿ ರಾಮದುರ್ಗ ತಾಲೂಕ, ಧಾರವಾಡ, ಹಾವೇರಿ, ದಾವಣಗೆರೆ, ತುಮಕೂರ, ಚಿಕ್ಕಬಳ್ಳಾಪುರ, ಯಾದಗಿರಿ, ಗುಲ್ಬರ್ಗ, ಶಾಪುರ ಎಲ್ಲಾ ರೈತ ಮುಖಂಡರ ಹಿರಿಯರ ಕೈಯಾಗ ಪಳಗಿ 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 ಅಭ್ಯಾಸ ಮಾಡಿ ಮಾಡಿ ಹೋರಾಟ ಮಾಡಿ ಮಾಡಿ ಗಟ್ಟಿ ಆಗೈತೆ. ಗಟ್ಟಿ ಅದಕ್ಕ ಇವತ್ತು ಚುನಾಪನ ಜೊತೆ ಕೂಡಿ ಹಿಂಗ ಹೋರಾಟ ಮಾಡಾಕತ್ತೈತಿ. ಮಾಡ್ರಿ. ನೀವ್ ಇನ್ನೊಂದ್ ನೂರ್ ಬಿಲ್ ಕೊಡಿಸಿರಿ ಅಂದ್ರ ನಾನು ಚುನಪ್ಪ ನಿಂಗ ಮಲ್ಲಪ್ಪನ ಎಲ್ಲಾ ಕೂಡ ಚಲೋ ಮಾಲಿ ಹಾಕ್ತಿವ್, ರಾಜ್ಯಕ್ಕೆ ಮತ್ತೆ ಹೆಚ್ಚತ್ತಲ್ಲ ಇದ. ನೀವ್ ಯಾರು ಹೋರಾಟ ಮಾಡಿ ಇನ್ನೊಂದ್ ನೂರು ಕೊಡಿಸಿದ್ರ ಖುಷಿ ಅಲ್ಲ, ಮತ್ ರೈತರು ಹೆಚ್ಚಿಗೆ ಇನ್ನೊಂದ್ ನೂರು ರೂಪಾಯಿ ತಗೊಂತಾರ. ಈಗ ನಾಲ್ಕನೂರ ಹತ್ರ ಮತ್ ಮುಂದ್ ನಮಗ್ ಕಡಿಮೆ ಆಕತ್ ಮತ್ ಕೊಡ್ಸಾಕ.
ಈಗ ಮುನ್ನೂರು ಕೊಡಿಸಿದ್ವಿ, ನೀವು ಇನ್ನೊಂದ್ ನೂರು ಕೊಡಿಸಿರಿ ಅಂದ್ರೆ ನಾಲ್ಕುನೂರ ಆತು. ಮುಂದಿನ ಡಿಸೆಂಬರ್ದಾಗ ಇನ್ನೊಂದು ತೊಡೆದ್ರೆ ಮತ್ತೆ ಕಡಿಮೆ ಆಕೈತಿ, ಇನ್ನ ಹೆಚ್ಚು ಕೊಡಿಸ್ತೀವಿ. ಪ್ರಯತ್ನ ಮಾಡ್ರಿ, ನಿಮ್ಮದ್ ನೀವು ದುಡೀರಿ, ನಮ್ಮದ್ ನಾವು ದುಡಿತೀವಿ. ಅಸೂಯೆ ಪಡಬೇಡ್ರಿ, ಎಲ್ಲಾರು ಒಂದ ಐತಿ. ಟವಲ್ ಹಾಕಿದವ್ರೆಲ್ಲ ಒಂದದಾರ. ಎಲ್ಲಿ ಬಡಗಲಪುರ ನಾಗೇಂದ್ರ, ಕೆ ಟಿ ಗಂಗಾಧರ, ಚಿಕ್ಕಿ ನಂಜುಂಡಸ್ವಾಮಿ, ಕುರುಬರ್ ಶಾಂತಕುಮಾರ, ದರ್ಶನ್ ಪುಟ್ಟಣ್ಣಯ್ಯ, ರವಿ ಕಿರಣ್ ಅಂತ ಮಂಡ್ಯದವರು, ಎಲ್ಲೆಲ್ಲಿಂದ್ರಿ ಚಾಮರಾಜನಗರ, ಬೀದರದಿಂದ ತುಮಕೂರು ಎಲ್ಲ ಕಡೆಯಿಂದ ಬಂದಾರ. ರಾಜೀವ್ ಶೆಟ್ಟಿ ಮಹಾರಾಷ್ಟ್ರದವ್ರು. ಅಂದ್ರ ಏನಾಗ್ತದ ಅಂದ್ರ ಗುರ್ಲಾಪುರದ ಎರಡು ಕಡ್ಡಿ ಕೆಲಸ ಹೇಳ್ತೀನಿ ಕೇಳ್ರಿ. ಮುಂದಿನ ದಿನಮಾನದೊಳಗ ಮುಂದಿನ ಸಾರಿ ಗುರ್ಲಾಪುರದೊಳಗ ಎರಡು ಕಡ್ಡಿ ವೇದಿಕೆ ಹಾಕಿದ್ವು ಅಂದ್ರೆ ಫ್ಯಾಕ್ಟರಿ ಮಾಲಕರಿಗೆ ಇಲ್ಲಿ ಬೆಸ್ಟ್ ಘೋಷಣೆ ಆದದ್ದು ಕರ್ನಾಟಕದವ್ರು ಕೊಡ್ಬೇಕು. ಆ ತಾಕತ್ತು ಸೃಷ್ಟಿ ಆಕೈತಿ. ನೀವು ಬರೀ ನಮ್ಮವ್ರ ಅದೇರಿ, ನಾವೇನ್ ಭೇದ ಭಾವ ಇಲ್ಲ, ಟೀಕಾ ಮಾಡಬೇಡ್ರಿ. ನಮ್ಮ ಏನ್ರ ತಪ್ಪಿದ್ರೆ ಹೇಳ್ರಿ, ನಮ್ಮ ಏನ್ರ ತಪ್ಪಿದ್ರೆ ಹೇಳ್ರಿ. ಹತ್ತು ವರ್ಷ ಬಿಲ್ ಕೊಡಿಸ್ಲಾರ್ದು ಗುರ್ಲಾಪುರ ವೇದಿಕೆ ಕೊಡಿಸೈತಿ, ಇದನ್ನ ಮಾಡಬಾರ್ದಾಗಿತ್ರಿ, ನೀವು ಮನ್ಯಾಗಿರ್ರಿ, ಬಿಲ್ ಬ್ಯಾಡ್ರಿ ಅಂತ ಹೇಳ್ರಿ. ಅದು ತಿದ್ಕೋತೀವಿ ನಾವು. ಮುಂದಿನ ಸರಿ ಹೆಂಗ್ ಮಾಡ್ಬೇಕಂತ ವಿಚಾರಣೆ ಮಾಡ್ತೀವಿ. ಮತ್ ಅದಕ್ಕ ಹಿರಿಯರ್ ಅದಿರಿ, ನಮ್ಮ ಏನೇ ಎರಡು ಸಣ್ಣ ವಯಸ್ಸು ಗಡಿಗೆ ಸುಟ್ಟಿಲ್ಲ ಸತ್ಯಪ್ಪನ, ಗಡಿಗೆ ಏನ ನಮಗ್ ಸುಟ್ಟಿಲ್ಲ, ಸುಟ್ಟು ಬಳಕ ಗಟ್ಟಿ ಹಾಕಾವು. ಶರೀರದ ಗಡಿಗೆ ಒಳಗ ತೊಳೆದ್ರ ಸ್ವಚ್ಛ ಆಕೈತಿ, ಮ್ಯಾಗ ತೊಳೆದ್ರ ಸ್ವಚ್ಛ ಆಗಲ್ಲ, ವಾಸನೆ ಹಂಗ ಇರ್ತೈತೆ. ಅದಕ್ಕ ಒಳಗ ಹೊರಗ ಸ್ವಚ್ಛ ತೊಳ್ಕೊರಿ, ಅಂತರಂಗ ಬಹಿರಂಗ ಶುದ್ಧ ಇಟ್ಕೋರಿ, ಅನ್ನದಾತನ ಕಣ್ಣೀರ್ ಒರೆಸ್ರಿ, ಎಲ್ಲಿ ಸಾಧ್ಯತೆ ಅಲ್ಲಿ ಸೇವಾ ಮಾಡ್ರಿ, ಧರ್ಮದ ಬದುಕ್ರಿ, ನಾಲಿಗೆ ಸ್ವಚ್ಛ ಇಟ್ಕೋರಿ ಅಂತೇಳಿ ನಿಮ್ಮೆಲ್ಲರಿಗೂ ಶುಭ ಆಗಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಎಷ್ಟು ದಿನ ತಡ್ಕೊಳೋರು ನೀವು?
ಈ ಒಂದು ಕಾರ್ಯ.